ನೈನಾ, ಯಾಕಮ್ಮ, ಯಾಕೆ ಮುಕ್ಕೊಂದಿ? ಏನಾಯ್ತು? ನಿಮ್ಮ ಮಮ್ಮಿ ಎಲ್ಲದ?
ಯಪ್ಪ, ಅವ್ ನೀನ್ ರಾತ್ರಿ ದಿತ್ರ ಕಾಣವಲ್ಲ, ಒಬ್ಬಕ್ಕೆ ಅನ್ಸ್ಕೋತ ಮಕ್ಕೊಂದಿನಿ.
ಎಲ್ಲಿಗಳ?
ಎಲ್ಲಿಗ್ಯಾಳ ಗೊತ್ತಿಲ್ಲ, ಇದೊಂದ್ ಚೀಟಿ ಇಟ್ಟು ಹೋಗ್ಯಾಳ.
ನೋಡ್ ಮಜ್ನು, ನೀನಂದ್ರ ನನಗೆ ಇಷ್ಟ ಇಲ್ಲ. ನನಗ ಸಚಿನ್ ಅಂದ್ರ ಭಾಳ ಇಷ್ಟ. ನಿನ್ ಜೊತೆ ನಾನು ಜೀವನ ಮಾಡಕ್ ಆಗುದಿಲ್ಲ. ನಾನು ನನ್ನ ಜೀವನನ ನಾನು ನೋಡ್ಕೊಂಡು ಹೊಂಟೀನಿ. ನಿನ್ನ ಮಕ್ಕಳು ನಿನ್ನ ಇಷ್ಟ, ನೀ ಏನಾರ ಮಾಡ್ಕೊ. ನನ್ನ ಹುಡ್ಕೋ ಪ್ರಯತ್ನ ಮಾಡಬೇಡ, ಯಾಕಂದ್ರ ನಾನು ನಿನ್ನ ಮತ್ತೆ ಸಿಗಂಗಿಲ್ಲ. ನಾ ಸತ್ರು ನಿನ್ ಜೊತೆ ಸಂಸಾರ ಮಾಡಂಗಿಲ್ಲ, ಯಾಕಂದ್ರ ನೀ ನನಗೆ ಇಷ್ಟ ಇಲ್ಲ. ನೀ ನಂಗೆ ಅಷ್ಟು ಚಿತ್ರಹಿಂಸೆನ ಕೊಟ್ಟಿ, ನನಗೆ ಆಗುದಿಲ್ಲ. Good bye.
Naina, ನಿಮ್ಮ ಅವ್ವ ಬಿಟ್ಟು ಹೋದ್ಲು ನನ್ನ, ನಮ್ಮಿಬ್ಬರನ್ನ ಬಿಟ್ಟು ಹೋಗ್ಬಿಟ್ಲು. ಚಿನ್ನು ಬಂಗಾರಿ, ಬಿಟ್ಟು ಹೋದ್ಲವ್ವ ನಿಮ್ಮವ್ವ ನನ್ನ. ಚಿನ್ನು. ನೈನಾ, ಪೊಲೀಸ್ ಕಂಪ್ಲೇಂಟ್ ರೀ ಕೊಡಿಮನವ.
ಯಪ್ಪ, ಪೊಲೀಸ್ ಕಂಪ್ಲೇಂಟ್ ಬ್ಯಾಡ. ನನ್ನ ಐಡಿ ಒಳಗ ಫಾಲೋವರ್ಸ್ ಬಾಳ ಅದಾರ. ಮತ್ತ ನಿನ್ನ ಅಳಿಯಾಗ ಯಶವಂತಗೂ ಫಾಲೋವರ್ಸ್ ಅದಾರ, ಮತ್ತ ಲಕ್ಷ್ಮಣ್ ಅಣ್ಣಗ ಅದಾರ, ಪ್ರಭು ಅಣ್ಣಾಗ ಅದಾರ, ಶಿವು ಅಣ್ಣಾಗ ಅದಾರ, ಮತ್ತ ಹನುಮಂತ ಆಲ್ಮಟ್ಟಿಗೆ ಅದಾರ. ನೀ ಪಟ್ನ ಅಳ್ಕೋತ ವಿಡಿಯೋ ಮಾಡು, ಅವ್ರ ಬಿಟ್ ಬಿಡ್ನು, ಪಬ್ಲಿಸಿಟಿ ಮಾಡ್ತಾರ ಅವ್ರ.
ಆಟ ಮಾಡುಮ್ ತಗೋ.
ಅವಾಗ ನಿನ್ ಚಿನ್ನು ಎಲ್ಲಿದ್ದಲ್ಲಿ ಬಂದ ಬರ್ತಾಳ.
ಹೌದಿಲ್ಲ, ಆಟ ಮಾಡ್ತೀನಿ ತಡಿ.
ಹ್ಮ್.
ಚಿನ್ನು ಬಂಗಾರಿ, ನಾನು ಬಿಟ್ಟು ಹೋಗ್ಲಾಕ ಮನಸ್ಸರ ಹೆಂಗ್ ಬತ್ತ ನಿನಗ? ಅಲ್ಲ, ನನ್ನಂತ ಕಿಲ್ಲಾರ್ದ ಅವನಂತ ಅಂತದೇನ್ ನೋಡಿದೆ ನೀನು? ನಾ ನಿನಗ ಏನ್ ಕಡಿಮೆ ಮಾಡಿದ್ನ? ಐಫೋನ್ ಅಂದಿ ಐಫೋನು ಕೊಡ್ಸಿದ್ದೆ, ಸೀರೆ ಅಂದಿ ಸೀರೆನೂ ತಂದು ಕೊಟ್ಟಿನಿ, ಶಾಪಿಂಗ್ ಅಂದಾಗ ಶಾಪಿಂಗು ಮಾಡ್ಸೀನಿ. ನಾನು ಬಿಟ್ಟು ಹೋಗ್ಲಾಕ ಮನಸ್ಸರ ಹೆಂಗ್ ಬತ್ತ ನಿನಗ? ಪ್ಲೀಸ್ ಹೊಳ್ಳಿ ಬಾರ ಚಿನ್ನು, ಹೊಳ್ಳಿ ಬಾರ. ದಿನ ತಿನ್ನಿಸ್ತಿದ್ದ ರಸಗುಲ್ಲ, ನೀನ ಅಂತಿದ್ದ ನನ್ನ ಬುಲ್ಬುಲ್ಲ, ದಿನ ಕುಡಿಸ್ತಿದ್ನಲ್ಲ ರೆಡ್ ಬುಲ್ಲ, ಯಾವಾಗ ಬರ್ತೀಯ ನಿಮ್ಮ ಚಿನ್ನಿ? ಜಲ್ದಿ ಬಾರ, ನೀ ಇಲ್ಲಾರ್ದ ಮನಿ ಎಲ್ಲ ಬಡಬಡ ಆಗೈತಿ, ಬಾರ ಚಿನ್ನಿ.
ಚಿನ್ನಿ ಬಾರ ಚಿನ್ನಿ.
ಯಪ್ಪ, ಯಾಕ ಅಳ್ತಿ ಚಿನ್ನಿ ಚಿನ್ನಿ ಅಂತ? ಇದನ್ನೆಲ್ಲ ಇಡೋ ಬಿಡು, ಎಲ್ಲಾ ಕಡೆ ಬಿಡು, ಇನ್ಸ್ಟಾಗ್ರಾಮಿಗೆ ಬಿಡು, ಯೂಟ್ಯೂಬ್ ಬಿಡು. ಇದನ್ ನೋಡ ಅವ್ ಬರ್ತಾಳಪ್ಪ, ನೀ ಅಳ್ಬ್ಯಾಡ.
ಹೆಂಗ ಬರ್ತಾಳ ಬೇ, ಹೆಂಗ ಬರ್ತಾಳ? ಆಕಿಗ್ ನನ್ ಚಲೋ ಅನ್ಸಿಲ್ಲ.
ಏನ್ ಯಪ್ಪ ಅದ?
ಅದೇ ಬೇ, ನನ್ ಕೂಡ ಜೀವನ ಚಲೋ ಅನ್ಸಿಲ್ಲ ಆಕಿಗಿ. ಆಕಿ ಬರಂಗಿಲ್ಲ, ಬರಂಗಿಲ್ಲ ಬೇ, ಆಕಿ ಬರಂಗಿಲ್ಲ.
ಯಪ್ಪ, ಸಮಾಧಾನ ಮಾಡ್ಕೋ, ಅವ್ವ ಬರ್ತಾಳ. 4 ದಿನ ಟೂರ್ ಮಾಡಕ್ ಹೋಗ್ಯಾಳ ಆಕಿ.
ಟೂರ್ ಮಾಡಕ್ ಹೋಗಿಲ್ ಬೇ ಆಕಿ, ಟೂರ್ ಮಾಡಕ್ ಹೋಗಿಲ್ಲ, ಬೋರ್ ಹಾಕ್ಸ್ಕೊಳಕ್ ಹೋಗ್ಯಾಳ.
ಯಪ್ಪ, ಬೋರ್ ಅಂದ್ರೆ ನಮ್ಮ ಮನಿ ಹಿಂದ ಇತ್ಲಾಕಿ ಅಲ್ಲಿ ಮಟ ಎದಕ್ ಹೋದ್ಲ?
ಮನಿ ಹಿಂದಾಕ್ ಬೇ, ಮನ್ಯಾಗ ಇತ್ತು ಬೋರ.
ನಮ್ಮ ಅಪ್ಪ ಮನ್ಯಾಗ ಐತಿ ಬೋರ್ ಅಂತ. ನಮ್ಮ ಮನ್ಯಾಗ ಎಲ್ಲೈತಿ? ನಾನು ಮನ್ಯಾಗ ಅದೀನಿ. ನಮ್ಮವ್ವ ಹೋದ್ಮ್ಯಾಗ ನಮ್ಮ ಅಪ್ಪನ್ ತಲಿಗಿಲಿ ಕೆಟ್ಟತೇನ. ಯಪ್ಪ, ಇಟ್ಟೋತನ ಅಳ್ಕೋತ ಫೋನ್ಯಾಗ ಇಡೋ ಮಾಡಿಲ್ಲ, ಅದನ್ನ ಬಿಟ್ಟು ಬಿಡು ಎಲ್ಲಾ ಕಡೆ. ಅದನ್ನ ನೋಡಿ ಅವ್ವ ಮನಸ್ಕರಿಗೆ ಬರ್ತಾಳ, ತಗೋ ಅದನ್ನ ಬಿಡು.
ಬಿಡ್ಲ ಬೇ?
ಹಾ.
ಬಿಟ್ಟ ಬಿಡ್ತೀನಿ ತಡಿ.
ಬಿಡ್ ಜಲ್ದಿ.
ಹೋತು.
ಅಣ್ಣ, ದುಶ್ಮನ್ಗಿರಿ.
ಚಿನ್ನು ಬಂಗಾರಿ, ನನ್ನ ಬಿಟ್ಟು ಹೋಗಕ್ ಮನಸ್ಸರ ಯಾಕೆ ಬಂತ ನಿನಗ? ಅಲ್ಲ, ನನ್ನಂತೆ ಕಿಲ್ಲಾರ್ದ ಅವನಂತೆ ಅಂತದೇನ್ ನೋಡಿದ ನೀನು? ಪ್ಲೀಸ್ ಬಾರ.
ಅಯ್ಯೋ, ಇದ್ರ ಕಡಿಸ್ಲಿ, ಎಂತಿಂತ ಮಾತಾಡ ಹಾಕ್ಯಾನಪ್ಪ ಇವ. ಅಲ್ಲ, ತಾಯಿ ಏನ್ ಸಾಜುಕ್ ಅದಾನ ಅಂತೇಳಿ ಈ ತರ ನಂಗ್ ಮಾತಾಡಿ ಮಾತಾಡಿ ಸೋಷಿಯಲ್ ಮೀಡಿಯಾದಾಗ ಹಾಕ್ಯಾನ. ನೀನು ಸರಿಯಾಗಿ ನನ್ ನೋಡ್ಕೊಂಡಿ ಅಂದ್ರ ನಾ ಯಾಕಿಲ್ ಸಚಿನ್ ಮನಿಗ್ ಬರ್ತಿದ್ದೆ? ಎಲ್ಲ ಒಂದ್ ಹೆಣ್ಣಿನ ಬಗ್ಗೆ ಹಾಕೋದು ಧರ್ಮ ಐತಿ? ಬಾವ ಹಳೆ ಬಾವ ಇಂದ. ಸಚಿನ್ ಅಂತೂ ಹೊರಗ್ ಹೋಗ್ಬಿಟ್ಟಾನ, ಅವನಿಗೆ ಇನ್ನ ಏನು ಗೊತ್ತಿಲ್ಲ. ನನ್ ಗಂಡ ಹತ್ರ ಮೊಬೈಲ್ದಾಗ ಹೊಲ್ಸ್ ಇಡ್ಸಿ ಬಿಟ್ಟಾನ. ಅವನಿಗೆ ಗೊತ್ತಾದ್ರ ನನ್ಗೆ ಇಟ್ಕೋತೇನೆ ಮಾಡ್ತಾನ. ಆ ಟಿವಿದವ್ರು ಬಂದ್ರ ಅವ್ರ ಮುಂದ್ ಏನಾರ ನಾ ಇಟ್ಕೋಲ್ಲ, ನಾ ಮರ್ಯಾದ ಕಂಚಿ ಬಿಟ್ಟಂದ್ರ ಅವನಿಗೆ ಬೇರೆ ಹೆಂಡತಿ ಮಕ್ಳು ಎಲ್ಲಾರ ಅದಾರ. ಹ್ಯಾಂಗ್ ಮಾಡೋದು? ಇವನ್ ಕಾಲ ನಂಬಿ ನನ್ ಮಕ್ಳು ಗಂಡಗ್ ಬಿಟ್ಟು ಬಂದೀನಿ. ಇವ ಬಿ ಹೊರಗ್ ಹಾಕದಂದ್ರ ನನ್ ಗಂಡನ್ ಕೈ ಹೋಗಿ ಜೀವಾನೇ ಕೊಡ್ಬೇಕಾಗತ್ತ. ಏನ್ ಮಾಡೋದು? ಏನಾರೇ ಆಗ್ಲಿ ಸಚಿನ್ ಮಾತ್ರ ಬಿಟ್ಟು ಕೊಡಲ್ಲ. ಯಾಕಂದ್ರ ಸಚಿನ್ ನನ್ ಗಂಡನ್ ಪ್ರೀತಿ ಮರ್ಸ್ಬಿಟ್ಟಾನ. ಮಕ್ಳು ತಂದ್ ನಾ ಏನ್ ಮಾಡ್ಲಿ? ನಾವ್ ಒಬ್ಬ ಚಂದ ಇದ್ರ ಸಾಕು. ಮಕ್ಕಳು ಅವ್ವ ಹತ್ರ ಬಂದ್ರ ಇಟ್ಕೋತೀನಿ, ಇಲ್ಲಂದ್ರ ಅವ್ರ ಅಪ್ಪನ ಬಲ್ಲಿ ಬಿಡ್ತೀನಿ. ನಾವ್ ಒಬ್ಬಾಕಿ ಸಚಿನ್ ಕೂಡ ನೆಮ್ಮದಿಯಾಗಿದ್ರ ಸಾಕು. ಯಾರು ಏನಾರೇ ಅನ್ಕೊಲಿ, ನನ್ಗೇನು, I don't care.
ಏ ದೋಸ್ತ, ಇಲ್ಲಿ ನೋಡ್ಲಿ, ಎಂಥ ಕಾಲ್ ಬಂತು ಮಾರ್ಯ. ಮೂರು ಮಕ್ಳು ಅದಾರಂತ, ಬಂಗಾರ ಅಂತ ಗಂಡ ಅದಾನಂತ, ಬಿಟ್ಟು ಹೋಗ್ಯಾಳಂತ ನೋಡಿ. ಎಂಥ ಕಾಲ್ ಬಂತು ಮಾರಾಯ.
ಹೌದಪ್ಪ, ಕಾಲನ ಕೆಟ್ಟೋಗೈತಿ, ಏನು ಮಾಡಕ್ಕೆ ಬರಲ್ಲ.
ಯಾಕೆ ಚಿನ್ನು ಹಿಂಗ್ ಕೂತಿಲ್ಲ?
ಸಚಿನ, ನೀ ಏನಾರ ಆದ್ರೂ ನನ್ ಕೈ ಬಿಡಲ್ಲಲ್ಲ.
ಯಾಕ ನಿನ್ನ ಹಿಂಗ್ಯಾಕ್ ಮಾತಾಡಕತ್ತಿ? ಏನಾರ ಆಗೈತಿ ನಿನಗ?
ಏನೂ ಆಗಿಲ್ಲ, ಕೇಳತ್ತೀನಿ, ನೀ ಬಿಡಲ್ಲಲ್ಲ?
ಏನಾಗೈತಿ ಹೇಳಿ ನಿನಗ?
ಏನೂ ಇಲ್ಲ. ಅದು ಅಲ್ಲ, ನಿನ್ ಮ್ಯಾಲ ಭಾಳ ನಂಬಿಕೆ ಇಟ್ಟು ಬಂದೆ ನಾನು.
ಮತ್ ನಾ ನಂಬಿಲ್ಲನ?
ಅವ್ರದ್ದು ಇವ್ರದ್ದು ಮಾತ್ ಕೇಳಿ ನನ್ಗೆ ಏನು ಹೊರಗ್ ಹಾಕಲ್ಲಲ್ಲ.
ಹಂಗ ಮಾಡ್ಬೇಡ ಚಿನ್ನು. ನಾ ಯಾಕೆ ನೀನ್ ಹೊರಗ್ ಹಾಕ್ಲಿ? ನೀನ್ ಹೊರಗ್ ಹಾಕುದಾದ್ರ ನಾ ಯಾಕೆ ಕರ್ಕೊಂಡ್ ಬರ್ತೀನಿ?
ಅಲ್ಲ, ನಿನ್ ಮ್ಯಾಲ ನಂಬಿಕೆ ಐತ್ ನನಗ, ಆದ್ರೂ ಕೂಡ ಒಂದ್ ಹಿಂಗೆ ಒಂದ್ ಸ್ವಲ್ಪ ಟೆನ್ಷನ್.
ಏನಾರ ಆಗೈತಿ ಹೇಳ ಹೇಳ.
ಏನು ಇಲ್ಲ, ಹಂಗೆ ಏನೋ ಹಿಂಗೆ ಬಿಟ್ಟು ಹೋಗ್ತಾನೇನಂತ ಸ್ವಲ್ಪ ಭಯ.
ಅಲ್ಲ ಚಿನ್ನು, ಆಗಿನ ಕಾಲದಾಗ ಲೈಲಾ ಮಜ್ನು ಪ್ರೀತಿ ಹೆಂಗಿತ್ತ ಹಂಗ ನಿಂದು ನಂದು ಪ್ರೀತಿ ಅಂದ್ರ ಒಂದ್ ವೇಳೆ ನಾ ಸತ್ರು ನನ್ ಜೋಡ ಹೋಯ್ತು ನಿನ್ನ. ನೀ ಒಟ್ಟ ವಿಚಾರ ಮಾಡಕ್ ಹೋಗ್ಬೇಡ.
ಹಾ, ಅಯ್ಯೋ ತಾಸ ಹೆಂಗ್ ಸೈತದ, ನನ್ಗೆ ಕೊಯ್ತೀನಲ್ತದ. ಏನು ನೀ ಸತ್ರ ನಂಗ್ ತೊಂದ್ ಹೋಗ್ತೀಯ?
ಅದು ನನ್ನ ಪ್ರೀತಿ ಚಿನ್ನು, ಸಿಟ್ಟಾಗ್ಬೇಡ, ಅರ್ಥ ಮಾಡ್ಕೋ. ನಿನ್ನ ಬಿಟ್ಟಿರ್ಲಾರ್ಕ ಒಯ್ತಿನ ಅಂತ ಹೇಳಿನ್ಯಾ.
ಅಯ್ಯ ಹೌದಾ, ಆಯ್ತ್ ಹೇಳು.
ಯಾಕ್ ಚಿಂತೆ ಮಾಡ್ಲಾಕತ್ತಿ ಚಿನ್ನು? ಏನ್ ಸಮಸ್ಯೆ ಐತಿ ಹೇಳ.
ಅದು ಅದು
ಹೇಳ. ಅದು ಅದು ಅಂದ್ರ ಏನ್ ಹೇಳ್ರಿ ಹೇಳ.
ಅದು ನನ್ ಗಂಡ ಹೆಂಗ್ ಬಿಟ್ಟ ನೋಡು, ಸೋಷಿಯಲ್ ಮೀಡಿಯಾದ ನಮ್ಮಿಬ್ಬರ ಬಗ್ಗೆ ಮಾತಾಡಿ ಹಾಕ್ಯಾನ, ಅಳ್ಕೋತ ಹಾಕ್ಯಾನ ನೋಡು.
ಚಿನ್ನು ಬಂಗಾರಿ, ನನ್ನ ಬಿಟ್ಟು ಹೋಗಕ್ ಮನಸ್ಸರ ಯಾಕೆ ಬತ್ತ ನಿನಗ?
ಯಪ್ಪ, ಹಿಂಗೆಲ್ಲ ಮಾಡ್ಯಾನಲ್ಲ.
ನಮ್ಮಿಬ್ಬರದು ಮಾನ ಮರ್ಯಾದೆ ಎಲ್ಲಾ ಹರಾಜ್ ಹಾಕ್ಬಿಟ್ಟಾನ.
ಅಲ್ಲ, ನನ್ ಹೆಂಡತಿ ಮಕ್ಳಿಗೆ ಗೊತ್ತಾದ್ರ ಗತಿ ಏನಿದೆ? ಪೂರಾ ಸಂಸಾರ ಒಟ್ಟಾಳೆ ಹತ್ತೈತಿ ನಂದ. ನಿನ್ ನಂಬಿಕಿಸಿನ್ ನಾ ಬಂದೇನ, ನಿನ್ನ ಗಂಡ ಈ ನಮನಿ ಮಾಡ್ತಾನ ನನಗೇನ್ ಗೊತ್ತ?
ಸಚಿನ, ಇದೆಲ್ಲ ಕೇಳಿ ನನ್ ಕೈ ಬಿಡಲ್ಲಲ್ಲ ನೀ?
ಈ ಕೈ ಬಿಡಂಗಿಲ್ಲ, ನಿನಗ ಚಿಂತೆ ಐತಿಲ್ಲ, ನಾ ಏನ್ ಮಾಡ್ಬೇಕ್ ಹೇಳ?
ಅಲ್ಲ, ಒಂದ್ ಏನ್ರ ವಿಚಾರ ಮಾಡೋ ಗಪ್ಪ.
ಹಿಂಗತಿಯ?
ಹಾ, ಏನ್ರ ಒಂದ್ ವಿಚಾರ ಮಾಡಿದ್ರೆ ಆಕ್ಕೈತಿ ಅದು.
ಏ ಇಟ್ಟೆಲ್ಲ ಮಾಡ್ತಾನ ನನಗ್ ಗೊತ್ತಿದ್ದಿಲ್ಪ. ನನ್ ಹೆಂಡತಿ ನಮ್ಮ ಅಪ್ಪ ನಮ್ಮವ್ ಗೊತ್ತಾದ್ರ ಪೂರಾ ಹರಿದ್ 12 ಮಾಡ್ತಾರ ನನ್ನ.
ಹಂಗಂತ ನನ್ ಕೈ ಬಿಟ್ಬಿಡ್ತಿ
ಏ ನೀನ್ ಕೈ ಬಿಡ್ಬ್ಯಾಡ ಕೈ ಬಿಡ್ಬ್ಯಾಡ ಅಂತ ಹೇಳಿ ನೀ ಏನ್ ಐತಿಲ್ಲ ನನ್ ಬುದ್ಧರೇ? ನನ್ ಚಪ್ಪಲ್ ತಗೊಂಡ್ ನಾನೇ ಹೊಡ್ಕೊಂಡಂಗೈತಿ. ನಾ ಹ್ಯಾಂಗ್ ಮಾಡ್ಲಿ ಹ್ಯಾಂಗಿಲ್ಲ ಅಂತ ಹೇಳಿ ನಾ ವಿಚಾರ ಮಾಡ್ಲಾತನ. ನನ್ ಹೆಂಡ್ರು ಮಕ್ಳ ಗತಿ ಹ್ಯಾಂಗ? ಬರೀ ನಿನ್ನ ನೋಡಿದ್ರ ನನ್ ಹೆಂಗ ಆಗುದ?
ಅಂದ್ರ ಅಲ್ಲಿ ತರೋ ಒಳಗ ನಿಂಗ್ ಹೆಂಡ್ರ ಮಕ್ಳು ನೆನಪಾಲಿಲ್ಲ. ಈಗ ನನ್ ಗಂಡ ಎಲ್ಲಾ ಕಡೆ ಸೋಷಿಯಲ್ ಮೀಡಿಯಾದಾಗ ಹಾಕ್ಯಾನಂದ್ರ ಈಗ ಹೆಂಡ್ತಿಂದು ನೆನಪಾಡ್ತೇನ?
ಹೌದು, ನಿನ್ನ ಗಂಡ ಸೋಷಿಯಲ್ ಮೀಡಿಯಾದಾಗ ಹಾಕಿರ್ಲಿಕ್ಕಂದ್ರ ನಾನೇನ್ ಬಿಡ್ತಿದ್ದಿಲ್ಲ.
ನೋಡು ಸಚಿನ, ನಿನಗ್ ಬಿಟ್ಟು ಇರೋಷ್ಟು ಶಕ್ತಿ ನನಗಿಲ್ಲ, ಹಂಗೆಲ್ಲಾ ಮಾತಾಡಕ್ ಹೋಗ್ಬೇಡ.
ಇಲ್ಲ ಇಲ್ಲ, ಒಟ್ಟ ನನ್ನ ಕೈಲಿ ಹಿಂಗ ಮಾನ ಮರ್ಯಾದೆ ತೆಗಿಯುವಂತ ಕೆಲಸ ನಿನ್ ಗಂಡ ಮಾಡ್ಯಾನಂದ್ರ ನನ್ನ ಕೈಲಿ ಆಗುದಿಲ್ಲ ನಿನ್ ಇಟ್ಕೊಳಕ.
ಅಂದ್ರ ನಾ ಇಲ್ಲಿ ಬೀದಿಗ್ ಬೀಳಿ ಆಯ್ತಾ, ಎಲ್ಲಾರು ಹೋಗಿ ಸೂಸೈಡ್ ಮಾಡ್ಕೊಲಿ.
ನೀ ವಿಚಾರ ಮಾಡ್ಲಿಲ್ಲ ಏನ್ ಬರುವಾಗ?
ಆಯ್ತ್ ತಗೋ, ನೀನೇ ಬಿಡ್ತೀನಂದ್ರ ನನ್ಗೆ ಯಾರ್ ದಿಕ್ಕಾರ? ನಾನೇ ಏನಾರ ಮಾಡ್ಕೊಂಡು ಸತ್ ಹೋಗ್ತೀನಿ.
ಏ ಕುಂಡ್ರಿ, ನೀ ಹೇಳ್ತ ಕುಂಡ್ರಿ. ಯಪ್ಪ, ಈಕೆ ನಾವು ನಾ ಡೈಲಿ ಸಾತ್ರ ಅಂದ್ರ ನಾ ಪೂರಾ ಸಾಯಿವರ್ಗೆ ಒಳಗ್ ಬೀಳ್ಬೇಕಾಕತಿ. ಎದ್ದಿದ್ ಕದ್ದಿನ ಬ್ಯಾಡ, ನನಗ ಜೀವ ಉಳಿಸಿದಂಕತಿ. ಯಾರೇ ಮೀಡಿಯಾದವ್ರು ಬಂದ್ರಂದ್ರ ಅವ್ರಿಗೆ ಒಪ್ಪಿಸ್ಕಿಸಿಂದ ಗಂಡನ್ ಕೂಡಿಸಿ ಬಿಡ್ಬೇಕಿಕಿನ. ಇಲ್ಲಿಕಂದ್ರ ನಾ ಇದ್ರಾಗ ಭಾಳ ಕೆಟ್ಟ ಫೇಲ್ ಆಕನ. ಒಟ್ಟ ನಾ ಬದುಕಬೇಕಿನ್ನ, ಆಕಿನೂ ಬದುಕ್ತಾಳ, ನಾನು ಬದುಕ್ತೇನೆ. ಇದನ್ ಬಿಟ್ರೆ ಬೇರೆ ದಾರಿ ಇಲ್ಲ.
ನೀವು ಒಬ್ನೇ ಏನ್ ಮಾತಾಡ್ಕೊತನ, ಏನ್ ವಿಚಾರ ಮಾಡಾಕತ್ತಿ?
ಏ ಏನಿಲ್ಲ, ಭಾಳ ಚಿಂತೆ ಮಾಡಕ್ ಹೋಗ್ಬೇಡ. ಏನಾಕೈತೆ ಆಗ್ಲಿ, ಹೆಂಗೂ ಜೋಡಾಗಿ ಬಂದೀವಿ ಅಂದ ಬಳಕ ಒಟ್ಟ ವಿಚಾರ ಮಾಡ್ಬೇಡ. ಏನಾಕೈತೆ ಆಗ್ಲಿ, ನೋಡು ನೋಡ್ಕೊಂಡ್ರು. ಯಾಕೆ ಸುಮ್ಕ ಚಿಂತೆ ಮಾಡ್ತಿ?
ಸಚಿನ, ಯಾವ್ದೋ ಒಂದ್ ಹೊಸ ಫೋನ್ ಬತ್ತ.
ಏ ಎತ್ತ ಎತ್ತ, ಯಾಕ ಅನ್ಸ್ತಿ? ಒಳ್ಳಿಗೆ ತಲಿ ಕೊಟ್ಟ ಮ್ಯಾಲ ಒಣಕಿ ಪೆಟ್ಟಿಗೆ ಯಾಕೆ ಅನ್ಸುತ್ತು? ಎತ್ತ.
ಅಂಜಿಕೆ ಹೊಂಟೈತಪ್ಪ ನಂಗ್ ಬಾಳ.
ಏ ನೀನ ಎತ್ತ.
ಎತ್ಲ? ಹಲೋ.
ಹಲೋ ಸರ್, ಲೈಲಾ ಅವ್ರು ಮಾತಾಡೋದ?
ಏ ಅಲ್ರಿ, ಇದು ರಾಂಗ್ ನಂಬರ್ ಐತ್ರಿ.
ಮೇಡಮ್, ನಂದಿಡಿ ಮನಿ ನಡಿ ಅಂತ ಚಾನಲ್ ಇದ್ದ ಮಾತಾಡೋದು ನಾವು.
ಏ ನಾವ್ ಅಲ್ರಿ, ನಾವ್ ಅಲ್ರಿ.
Hello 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 hello.
ಅವ್ರು ಮನೆ ಅಡ್ರೆಸ್ ಕೇಳಕತ್ತಾರ ಅವ್ರು. ಸಚಿನ್ ಫೋನ್ ಬತ್ತ.
ಹಲೋ.
ಹಲೋ, ಸಚಿನ್ ಅವರ ಮಾತಾಡ್ತಾ ಇರೋದು?
ಅಲ್ರಿ, ಇದು ರಾಂಗ್ ನಂಬರ್ ಐತ್ರಿ.
ಜಾತ್ರೆ ಬಂದಾಳ ಹದರ್ಗಿತ್ತಿ ಮೀಡಿಯಾದಿಂದ ಮಾತಾಡ್ತಾ ಇರೋದು ಸರ್ ನಾವು.
ಏ ಅಲ್ಲ ಅಲ್ರಿ ಅಲ್ರಿ.
Hello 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 sir, hello.
ಅವ್ರದೇ ಸಚಿನ್ ಮತ್ತ ನನ್ ಬತ್ತ.
ಎತ್ತ.
ಬ್ಯಾಡ, ನಾ ಕಟ್ ಮಾಡ್ತೀನಿ ನೋಡು. ಮತ್ತ ನಿಂಗ ಬತ್ತು.
ಕಟ್ಟ ಮಾಡಿನ.
ವಜ್ಜ ಆಯ್ತು ಸಚಿನ. ಹಲೋ.
ನಂದಿಡಿ ಆನಂದ್ ಪಡಿ ಮೀಡಿಯಾದವ್ರು ಮಾತಾಡೋದು ನಾವು.
ಏನ್ರಿ ಮೀಡಿಯಾ? ಯಾವತ್ ಮೀಡಿಯಾ? ಇಡ್ರಿ ಫೋನ.
Hello madam, hello madam.
Sachin ಅವರೇ ಹಚ್ಚಕತ್ತಾರ ಫೋನ.
ನಿಂದ ಇದು ಎಲ್ಲ ಹಣಿಬಾರ.
ಅಲ್ಲ, ನಿಂದಕ್ ಬಂತ್ ನೋಡು, ಎತ್ತ.
Sir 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 sir, ಜಾತ್ರೆ ಬಂದಾಳ ಹದರ್ಗಿತ್ತಿ ಮೀಡಿಯಾದಿಂದ ಮಾತಾಡ್ತಾರ ಸರ್ ನಾವು.
ನಂದಿಡಿ ಆನಂದ್ ಪಡಿ ಮೀಡಿಯಾದಿಂದ ಬಂದೀವ್ರಿ.
ನಂದಿಡಿ ಆನಂದ್ ಪಡಿ ಅಂತ ಮೀಡಿಯಾದಿಂದ ಬಂದಿರೋದು ನಾವು.
ನೋಡು, ಫೋನ್ ಬಂತಲ್ಲ, ಬೇಡದವ್ರು ಬಂದೇ ಬಿಟ್ರ. ಏನ್ ಮಾಡೋದೀಗ?
ನನಗೂ ಫೋನ್ ಬಂದಿದ್ದ, ಅದ್ ಬಂದ ಬಿಟ್ಟಾರ ನೋಡವ್ರ.
ಈಗ ಏನಂತ ಹೇಳ್ಬೇಕು ಅವ್ರಿಗೆ?
ಏನ್ ಕೇಳ್ತಾರ ಹೇಳಿ ಪಾರ ನೋಡ ಒಟ್ಟ.
ಮೇಡಮ್ ಅವರೇ, ನೀವು ಗಂಡನ ಮತ್ತು ಮಕ್ಕಳನ್ನ ಬಿಟ್ಟು ಬಂದಿರಲ್ಲ, ಜನ ಅಭಿಪ್ರಾಯ ಕೆಟ್ಟದೇ ಬರ್ತಾ ಇದೆ. ಇದಕ್ಕೆ ನಿಮ್ಮ ಅಭಿಪ್ರಾಯ ಏನು?
ಮೇಡಮ್ ಅರ, ನಿಮ್ ಗಂಡ ನೋಡ್ರ ಲೋಹಿಗಾನ ಕುಂತಾನ, ನೀವು ನೋಡ್ರ ನಿಮ್ ಗಂಡನ್ ಬಿಟ್ಟು ಬಂದ್ರಿ, ಇದಕ್ಕೆ ಉತ್ತರ ಏನ್ ಕೊಡ್ತೀರಿ? ಮುಂದ್ ಉತ್ತರ ಹೇಳ್ರಲ್ಲ ಇದಕ್ಕ.
ಮೇಡಮ್ ಅವ್ರ, ಗಂಡ ನಿಮ್ಗೆ ಏನ್ ತ್ರಾಸ್ ಕೊಟ್ಟಾನ? ಹಂಗೇನಾರ ಪ್ರಾಬ್ಲಮ್ ಇದ್ರೆ ಪೊಲೀಸ್ ಸ್ಟೇಷನ್ಗೆ ಹೋಗ್ಬೇಕಿತ್ತು. ಇನ್ನೊಬ್ಬರ ಜೋಡಿ ಯಾಕೆ ಓಡ್ ಬಂದಿರಿ ನೀವು?
ಮಾತಾಡ್ರಿ ಮೇಡಮ್
ಮಾತಾಡಿ ಮೇಡಮ್, ಮಾತಾಡಿ.
ಮಾತಾಡಿ
ಅವ್ರ, ಮಾತಾಡ್ರಿ.
ಯಾಕೆ ಸುಮ್ಮನೆ ಹೇಳಿ
ಹೇಳಿ ಮೇಡಮ್.
ಸಚಿನ, ಏನ್ ಹೇಳ್ಬೇಕ ಅವ್ರಿಗೆ? ಹೇಳ ಹೇಳ, ನನ್ ತಲೆ ಚುಟ್ಟ ಹಿಡ್ದದ.
ಏ ತಡಿ ನೀನ ಏನಾರ ಹೇಳೋನ್ ತಡಿ. ನೀನು ಏನ್ ಒಮ್ಮೆ ಹಿಂಗ ತಲ್ಯಾಗ ಕೂದ್ಲ ಕಿತ್ಕೊಂಡ್ ಮಾಡಕ್ ತಡಿ ಹೊಂಟ ಹೇಳೋನು ಏನಾರ ನೋಡೋನ್ ತಡಿ.
ಹೇಳಿ ಮೇಡಮ್, ಹೇಳಿ. ಯಾಕೆ ಸುಮ್ಮನೆ
ಹೇಳ್ರಿ ಹೇಳ್ರಿ.
ಹೇಳಿ ಮೇಡಮ್,
ಹೇಳಿ ಸರ್, ಯಾಕೆ ಸುಮ್ಮನೆ ಬಿಟ್ರಲ್ಲ ಮೇಡಮ್ ಅವ್ರು? ಈ ತರ ಎಲ್ಲ ಯಾಕೆ ಮಾಡಿದ್ರಿ ನೀವು? ನಿಮ್ ಗಂಡ ಸರಿ ನೋಡ್ಕೊಂಡಿಲ್ಲ ನಿಮ್ಗೆ.
ಏನ್ ಪ್ರಾಬ್ಲಮ್ ಇತ್ತು ಹೇಳಿ ಮೇಡಮ್ ನಿಮ್ದು.
ಈ ತರ ಮಾಡೋದು ಸರಿನಾ? ಇನ್ನೊಬ್ಬರ ಜೊತೆ ಹೋಗೋದು
ಅಲ್ರಿ ಸರ್, ನೀವು ಕರ್ಕೊಂಬರಕಂದ್ರೆ ನಿಮ್ಗೆ ಗೊತ್ತಾಗ್ಲಿಲ್ಲ ಫಸ್ಟಿಗೆ, ನಿಮ್ಗೆ ಹೇಳ್ತಿದ್ರಲ್ಲ ಸರ್.
ನಿಮ್ಗೆ ಹೆಂಡತಿ ಇದ್ಲಲ್ಲ ಸರ್,
ಯಾಕೆ ಸುಮ್ಮನೆ ಹೇಳಿ?
ಹೇಳಿ, ಏನೋ ಉತ್ತರ ಹೇಳಿ ನಮ್ಗೆ.
ಹೇಳಿ ಮೇಡಮ್.
ಏನ್ ಸೈಲೆಂಟ್ ಆಗಿದ್ರೆ ಬಿಟ್ಟು ಬರಕ್ಕೆ ಏನ್ ಕಾರಣ ಆಯ್ತು? ಆ ಹುಡುಗಿ ಸಣ್ಣ ಕೂಸನ್ನು ಬಿಟ್ಟು ಬಂದ್ರಿ.
ಮಕ್ಕಳ ಬಿಟ್ಟು ಬಂದಿಲ್ಲ, ಗೊತ್ತಾಗಲ್ಲ ನಿಮ್ಗೆ? ಗಂಡ ಮನೆಯಿಂದ ಏನಾದ್ರು ಒಂದು ಪ್ರಾಬ್ಲಮ್
ಕಾನೂನು ಇತ್ತಲ್ರಿ, ಕಾನೂನು ತಗೊಂಡಿತ್ತಲ್ಲ, ನೀವು ಹೋಗ್ಬೇಕಿತ್ತು ಪೊಲೀಸ್ ಸ್ಟೇಷನ್ ಹೋಗ್ಬೇಕಿತ್ತು.
ಪೊಲೀಸ್ ಸ್ಟೇಷನ್ಗೆ ಹೋಗ್ಬೇಕಿತ್ತು, ಹಂಗೆ ನಿಮ್ಗೆ ಏನಾರ ಪ್ರಾಬ್ಲಮ್ ಇದ್ರೆ
ಈ ತರ ಮಾಡೋದು ಸರಿನಾ?
ಈಗ ಹೇಳಿ, ಉತ್ತರ ಹೇಳಿ ನಮ್ಗೆ.
ಈ ತರ ಮಾಡಿದ್ರಲ್ಲ,
ಹೇಳಿ ಸರ್, ನೀವು ಹೇಳಿ.
ಹೇಳಿ.
ಏನ್ ಮಾಡ್ತಾರೆ ಮೇಡಮ್? ಹೇಳಿ, ಆನ್ಸರ್ ಮಾಡಿ
ಏನ್ ತಪ್ಪು ಮಾತಾಡ್ತೀರಿ ಹೇಳಿ ನಮ್ಗೆ ಫಸ್ಟ್.
ಸಚಿನ, ಏನ ಮ್ಯಾನೇಜ್ ಮಾಡ್, ಚುಪ್ ಬಿಡು.
ಮೇಡಮ್. ಇಬ್ಬರ ಮದುವೆ ಆಗಿ ಈ ಮೂರನೇದ ಯಾವ ಸಚಿನ್ ಅಂತ ಅವನ ಜೊತೆ ಹೋಗಿರಲ್ಲ, ಇದು ಸರಿನಾ? ನೀವು ಮೂರು ಮಕ್ಕಳ ತಾಯಿಯಾಗಿ ಈ ತರ ಮಾಡೋದು ಸರಿನಾ? ಇಡೀ ಕರ್ನಾಟಕದ ಜನತೆ ನಿಮ್ಮನ್ನ ನೋಡ್ತಾ ಇರೋದು ಟಿವಿಯಲ್ಲಿ. ಹೇಳಿ, ಆನ್ಸರ್ ಮಾಡಿ. ಇದು ನಿಮ್ಮ ಹ್ಯಾಬಿಟ್ ಅಥವಾ ಏನಾದ್ರೂ ನಿಮ್ಮ ವಂಶ ಪಾರಂಪರಿಕೆಯಿಂದ ಬಂದಂತಹ ತಿಂಡಿನ? ಹೇಳಿ ಮೇಡಮ್, ಯಾಕೆ ಸುಮ್ಮನೆ ಬಿಟ್ರಲ್ಲ ಹೇಳಿ.
ನೋಡ್ರಿ, ತಿಂಡಿ ಪಿಂಡಿ ನಮಗ್ ಏನೂನೇ ಇಲ್ರಿ. ಅವನಿಗ್ ನಾ ಇಷ್ಟ ಆಗಿನಿ, ನನಗ ಅವ ಇಷ್ಟ ಆಗ್ಯಾನ ಅಷ್ಟೇ. ಮಕ್ಳು ಮರಿ ನಮ್ಗೇನು ಬೇಡ. ಏನ್ ಪ್ರೀತಿ ಹುಟ್ಟಬೇಕಂದ್ರ ಮಕ್ಳು ಮರಿ ನೋಡ್ ಹುಟ್ಟತದೇನ್ರಿ? ಏ ಒಳ್ಳೆ ಮೀಡಿಯಾದವ್ರ ಏನಾತಿರಲ್ಲ, ನಿಮ್ ಕೈ ಮುಗಿತೀನಿ, ಹೋರ್ರಿ ಹೊರಗ.
ಅಲ್ರಿ ಮೇಡಮ್ ಅವ್ರ, ಅವಾಗ ನೀವು ಎರಡೆರಡು ಮದುವೆ ಆದ್ರಲ್ಲ, ಅವಾಗ ಇದೆಲ್ಲ ಆಗ್ಲಿಕ್ಕೆ ಗೊತ್ತಾಗ್ಲಿಲ್ಲ ನಿಮ್ಗೆ?
ನಮ್ ಇಷ್ಟ ರೀ, ನಾವ್ 10 ಬಿ ಮಾಡ್ಕೋತೇವ್,
ಈ ಮೂರ್ ಮಕ್ಕಳು ಬಿಟ್ಟು ಬಂದಿರಲ್ರಿ, ಅದಕ್ಕೆ ಆ ಹುಡ್ರಿಗೆ ಏನೋ ಮಾಡಕ್ ಅದ್ನ ಹೇಳಿ.
3 ಬಿಟ್ಟು ಬರ್ತೇವ್, 4 ಬಿಟ್ಟು ಬರ್ತೇವ್, 10 ಬಿಟ್ಟು ಬರ್ತೇವ್. ಅದು ನೀವ್ ಯಾಕೆ ಕೇಳ್ತೀರಿ?
ಮೇಡಮ್ ಅವ್ರ, ಈ ತರ ಮಾಡೋದು ಸರಿ ಅಲ್ಲ. ಯಾಕಂದ್ರೆ ಮಕ್ಕಳ ಮುಂದೆ ಮಾಡಬಾರ್ದು ಇದೆಲ್ಲ.
ನಾವು ಮೀಡಿಯಾದವ್ರಿ ಮೇಡಮ್, ನಾವು ಮೀಡಿಯಾದವ್ರು, ನಾವು ಕೇಳ್ಬೇಕ.
ಅಯ್ಯೋ, ಒಬ್ಬೊಬ್ರು ಕೇಳ್ರಿ, ಹೇಳ್ತೀನಿ.
ಕೇಳ್ತಿದೀವಲ್ಲ ಮೇಡಮ್, ಹೇಳ್ರಿ. ಈ ತರ ಮಾಡೋದು ಸರಿ ಅಲ್ಲ.
ಹಾ ಹೇಳ್ರಿ, ನಿಮ್ದೇನ್ರಿ?
ನೀವು ಹೇಳ, ಈ ತರ ಮಾಡೋದು ಸರಿ ಅಲ್ಲ.
ನಮಗ್ ಸರಿ ಆಯ್ತು.
ನೀವು ಹೆಣ್ಣು ಮಕ್ಕಳು ಅಂದ್ರೆ
ಇಲ್ಲಿ ನೋಡಿ, ಈಗ ಇಟ್ಟೋತನ ಹೇಳಿಲ್ಲ, ಮುಗಿತ್ತ.
ಹಾ ಹಾ,
ಅವ್ರು ಕೇಳ್ಯಾರು, ನಾವ್ ಹೇಳಿವು, ಅವ್ರ ಮನೆಗೆ ಅವ್ರು ಹೋಗತ್ತೇಳ.
ನಮ್ ಜೀವನ ನನ್ ಇಷ್ಟ. ಯಾವ ಮಕ್ಕಳಲ್ಲಿ ಯಾವ ಗಂಡಲ್ಲಿ ನಂಗೇನು ಸಂಬಂಧ ಇಲ್ಲ.
ಈ ತರ ಅಂದ್ರೆ ಹೆಂಗ್ರಿ ಮೇಡಮ್ ಅವ್ರ?
ಇಡೀ ಕರ್ನಾಟಕ ಜನತಾನ ನೋಡಾಕತ್ತೈತ್ರಿ ಅಲ್ಲಿ.
ಕರ್ನಾಟಕ ಭಾರತ ನೋಡ್ಲಿ, ಅದು ನಮ್ಗೇನ್ರಿ, ನಮ್ಗೇನು ಫರಕಿಲ್ಲ.
ಮೇಡಮ್ ಅವ್ರ, ಮೇಡಮ್ ಅವ್ರ, ಹಿಂದಗಡೆ ಎಲ್ಲಾರು ನಿಮ್ ಕೇಳ್ತಾರೆ ನೀವು ಒಂದ್ ಸ್ವಲ್ಪ ಇದ್ ಮಾಡ್ಬೇಕ್ರಿ. ಮೂರ್ ಮಕ್ಕಳು ಬಿಟ್ಟು ಬಂದ್ರೆ ಹುಡ್ರು ಏನ್ ಮಾಡೋದು ಹುಡ್ರು ಅವನು ಅದ್ನ ಯೋಚನೆ ಮಾಡ್ರಿ
ಅವ್ರ ಮುಂದ್ ಹಿಂಗ ಆಗ್ತಾರಿ, ಅವ್ರ ಹಿಂಗ ಅಂತೀರ ನೀವು?
ಅಯ್ಯೋ, ಅಷ್ಟು ನಿಮ್ಗ್ ನೋವಾಯ್ತಂದ್ರಿ ಮನಿ ಕರ್ಕೊಂಡ್ ಹೋಗ್ರಿ.
ಏ, ಅವರು ನಮ್ ಸಂಬಂಧ ಇಲ್ಲ, ನಿಮಗ್ ಸಂಬಂಧ ಅವೆಲ್ಲ. ನಿಮ್ ಮಕ್ಕಳು, ನಮ್ಮ ಮಕ್ಕಳು ಅಲ್ಲ.
ಹಂಗಾಯ್ತಂದ್ರ ಹೋಗ್ಬೇಡ್ರಿ ಹೊರಗ, ಹೋಗ್ರಿ ಹೊರಗ್ ಹೋಗ್ರಿ.
ಅಲ್ರಿ ಮೇಡಮ್ ಅವ್ರ, ಅದು ಸರಿ ಮೇಡಮ್.
ನಮ್ಗೆ ಕೇಳಕ್ ಬರ್ತೀರಿ ಇಲ್ಲಿ?
ನಾಳೆ ಅವ್ರು ಅವ್ರ ಹೆಣ್ಮಕ್ಳು ಮನೆಗೆ ಹೋದ್ರಂದ್ರ ಅವಾಗ ನೀವ್ ಏನ್ ಮಾಡ್ತೀರಿ?
ಅದು ನಮ್ ಇಬ್ರು ಪರ್ಸನಲ್ ರೀ, ಅದು ನೀವ್ ಕೇಳೋದ್ ಅವಶ್ಯಕತೆ ಇಲ್ರಿ ನಮ್ಗ.
ನಾವು ಮೀಡಿಯಾದವ್ರಿ, ನಾವು ಕೇಳ್ಬೇಕಾಗ್ತೈತಿ.
ಅದು ಮೀಡಿಯಾದವ್ರಿಗೆ ಕೇಳ್ಬೇಕಾಗ್ತದೆ, ಏನ್ ಆಗ್ತದೆ?
ಕೇಳೋ ಅಧಿಕಾರ ಐತ್ರಿ, ಕೇಳ್ತೀವಲ್ಲ ನಾವು.
ನಾವು ಮೀಡಿಯಾದವ್ರಿ.
ಈಗ ಅವ್ರು ನಾಳೆ ಅವ್ರು ಬಿಟ್ಟು ಹೋದ್ರು.
ಸಚಿನ್, ಇವ್ರೇನೋ ಬಿಡಾಕ್ ಕಾಣ್ಸವಲ್ರು.
ಇಲ್ಲ.
ಹಾ.
ಆನ್ಸರ್ ಮಾಡಿ ಹೇಳ್ರಿ.
ಓಕೆ ಸರ್,
ನೀವ್ ಹೇಳಿ ಸರ್, ನೀವ್ ಆಗಳಿಂದ
ನೋಡ್ರಿ, ನಾ ಒಂದೇ ಮಾತು ಹೇಳ್ತೀನಿ ಕೇಳ. ಒಂದ್ ಹೆಣ್ಣ ಸ್ವತಂತ್ರವಾಗಿ ಬದುಕ್ಲಾಕ ಅವಕಾಶ ಐತಿ. ಆಕಿ ಹೆಂಗ್ ಮನ್ಸಿಗೆ ಬರ್ತೈತಿ ಹಂಗ್ ಬದುಕ್ತಾಳ.
ನಾನ್ ಇಷ್ಟ ಬದುಕ್ತೇನ್ರಿ.
ಇದಕ್ಕೆಲ್ಲ ತಲೆ ಕೆಡ್ಸ್ಕೊಬ್ಯಾಡ್ರಿ.
ಸರ್, ನೀವ್ ಹೇಳೋದ್ ಕೇಳ್ತೀರಿ. ನಾವು ಹೆಣ್ಣಂದ್ರ ಮಾದರಿ ಆಗಿರ್ಬೇಕ್ರಿ. ಕರ್ನಾಟಕದಾಗ ಹೆಣ್ಣಂದ್ರ ದೊಡ್ಡ ಸ್ಥಾನ ಐತ್ರಿ. ಈ ತರ ಮಾಡೋ ತಪ್ಪ್ರಿ.
ಆದ್ರ
ಹೆಂಗ್ ಯೋಚನೆ ಮಾಡ್ತೀರಿ ಸರ್ ನೀವು?
ಅದ ಸರ್, ಮೂರ್ ಮಕ್ಕಳ ಅದಾವ ಅವ್ರಿಗೆ.
ಅದಾವ್ರಿ.
ಅಲ್ಲ, ನಿಮ್ಮಲ್ಲಿ ನಿಮ್ಮ ಮನೇಲಿ ಎಲ್ಲಾರು ಹಿಂಗೆ ಮಾಡಿ ಸುಮ್ಮಿರ್ತೀರ ನೀವು? ಛೀ.
ನೋಡ್ರಿ, ನಾನು ಒಂದ್ ಹೆಣ್ಮಕ್ಳಿದ್ದೀನಿ, ನನ್ಗ ಒಂದ್ ಸ್ವಾತಂತ್ರ್ಯ ಬೇಕ. ನಾನ್ ಸ್ವಾತಂತ್ರ್ಯ ನಾ ಬದುಕಾಗತ್ತೀನಿ, ಅದು ನಿಮ್ಗೇನ್ರಿ?
ಅಲ್ಲ ರೀ ಮೇಡಮ್, ಇವಾಗ ಇಬ್ಬರನ್ನ ಬಿಟ್ಟು ಬಂದಿರಿ, ಇವ್ ಇವ್ನ ಜೊತೆ ಇದೀರಿ, ಇವನು ಬಿಟ್ಟು ಹೋಗಲ್ಲ ಅಂತ ಹೆಂಗ್ ಗ್ಯಾರಂಟಿ? ಎಷ್ಟು ಮಂದಿ ಇರ್ಬೇಕು ನಮ್ಗೆ? ನಿಮ್ ಬಿಟ್ಟ ಏನಾಯ್ತು ಒಂದು ಅರ್ಥ ಆಗತ್ತಿಲ್ಲ ನಮ್ಗೆ. ಸುಮ್ನೆ ತಲೆ ಆಫ್ ಮಾಡ್ತಿರಲ್ಲ ನಮ್ದು. ಹೇಳಿ ಆನ್ಸರ್ ಮಾಡಿ, ಸುಮ್ನೆ ಬಿಟ್ರಲ್ಲ.
ನೋಡ್ರಿ, ಏನ್ ಆನ್ಸರ್ ಏನಿಲ್ಲ. ಹ್ಯಾಂಗ್ ಬಂದ್ರಿ ನಿಮ್ ಕೈ ಮುಗಿತೀನಿ, ಹೋಗ್ಬೇಡ್ರಿ ಇಲ್ಲಿದ.
ಛೇ, ಹಿಂಗಂದ್ರೆ ಸರಿ ಆಗಂಗಿಲ್ಲ ಸರ್. ಬದುಕು ಜಟ್ಕಾ ಬಂಡಿ ಇಂದಿರಾ ಮೇಡಮ್ ಹತ್ರ ಕರ್ಕೊಂಡು ಹೋಗ್ರಿ. ಅವರೆಲ್ಲ ಆನ್ಸರ್ ಅವ್ರ ಹತ್ರ ಆನ್ಸರ್ ಮಾಡ್ತಾರೆ, ಎಲ್ಲ ಸಾಲ್ವ್ ಆಗುತ್ತೆ. ಅಲ್ಲಿ ಹೋಗ್ಬರ್ರಿ.
ಸರ್ ಹೋಂಬರ್ರಿ ಹೋಂಬರ್ರಿ ಸರ್, ಬರ್ರಿ ಹೋಂಬರ್ರಿ ಸರ್.
ಬರ್ರಿ ಸರ್.
ಏನು ಸಚಿನ್, ಹ್ಯಾಂಗ್ ಮಾಡಣ ಈಗ? ಬದುಕೋ ಜಟ್ಕಾ ಬಂಡಿ ತಿಳಿ. ಇಂದಿರಾ ಮೇಡಮ್ ಬಾಳ ಡೇಂಜರ್ ಅವ್ರು. ದಿನ ಮೊಬೈಲ್ದಾಗ ನೋಡ್ತೀನಿ. ಆ ಇಂದಿರಾ ಮೇಡಮ್ ಅದಾಳಲ್ಲ, ನೋಡ್ತೀನಪ್ಪ ಒಮ್ಮ ಆಕಿ ಒಂದ್ ಕೈಯಾಗ ಕೇಸ್ ಹಿಡ್ದಾಳ ತಿಳ್ಕೊ, ಆ ದಂಡಿಗ್ ಹತ್ತತನ ಬಿಡಲ್ಲ, ಅಂತ ಡೇಂಜರ್ ಅದಾಳ.
ಏ, ಆಕಿ ಈಕಿ ಅಂತಾಡ.
ಹೌದು, ಪ್ರತಿ ಒಂದ್ ಸಂಸಾರ ನೆಲೆಗ್ ಹಸ್ದವ್ರ ಅದಾರ ಅವ್ರು.
ಬಾಳ್ ಡೇಂಜರ್ ಅದಾರ ಅವ್ರ.
ಈಗ ನಮಗ್ ಹೆಂಗ್ ಬಿಡ್ತಾರ, ನನ್ಗ ಮತ್ತ ಗಂಡನ್ ಕೈ ಕುಡಸ್ತಾರೆ ಅವ್ರು.
ಏನಾಕತಿ ಆಕತ್ತಳ, ಅಡ್ಯಾಕ್ ತಲಿ ಕೆಡ್ಸ್ಕೊಂಡಿ? ಹಂಗಾದ್ರ ಏನ್ ಕೆಟ್ಟ ಆಗುದಿಲ್ಲಲ್ಲ, ಬಂದಿದ್ದು ನಿಂದು ತಪ್ಪ.
ಏನು ಹೀಗೆ ಹೊಳ್ ಬೀಳಾಕತ್ತಿದಿ, ಇನ್ನ ಅಲ್ಲಿ ಹೋಗಿಲ್ಲ ಅಲ್ಲ. ನೀ ಬಿಟ್ಟಿ ನನ್ ಕೈ ಬಿಟ್ಟೆ ತಿಳ್ಕೊ, ನಾ ಸತ್ಯ ಹೊಕ್ಕೇನಿ.
ಏನು ಮರ, ಬರೇ ಸಾಯ್ತೀನಿ ಸಾಯ್ತೀನಿ, ಬರೇ ಮಾತೈತಿರ, ಬರೇ ಸಾಯ್ತೀನಿ ಆತೈತಿ. ಆ ತಲಿಗಿಲಿ ಕೆಟ್ಟತನ. ಏ, ಅವ್ರು ಕರೆದ್ರೆ ಕರೀಲ, ಕರ್ಯಾಣ ನೋಡುನು, ಹೋಗ್ಲಾಕ್ ಬರತ್ತೆ. ಬಾ, ತಲಿ ಕೆಡ್ಸ್ಕೊಳಕ್ ಹೋಗ್ಬೇಡ. ನಡಿ, ಊಟಕ್ಕೆ ಹಾಕಿ ನಡಿ.
ಅದೇ ಅಂತೀನಿ, ಕರ್ಲಾರ್ದೆ ಗುಣ ಮಾಡ್ತಾರ.
ಬಾ.
ದೇವ್ರ ಪುಣ್ಯದಿಂದ ಬಾಳ್ ಬೇಡ್ಕೊತೀನಿ ನೋಡು, ಯಾಕಂದ್ರ ನಿಂಗ್ ಇರ ಬಿಟ್ಟು ಶಕ್ತಿ ನನಗಿಲ್ಲ.
ಇರ್ಲ ಬಾ.
ಹೋಗ.
ಉತ್ತರ ಕರ್ನಾಟಕದ ಜನರ ಜೊತೆ ಇಂದಿರಾ ಮಾತುಕತೆ. ಇವತ್ತಿನ ವಿಷಯ ಲೈಲಾ ಮಜನು ಸಂಸಾರದ ಕತೆ. ಆ ವಿಷಯ ಏನು ಅಂತ ತಿಳಿದುಕೊಳ್ಳೋಣ ಬನ್ನಿ.